ನೋಡಿ, ಈ ಗುಜ್ಜಿಕಾಯಿ ಅಂದರೆ ಈ ಥರ ಇರುತ್ತೆ, ಸೇಮ್ ಹಲಸಿನಕಾಯಿ ಥರ ಇರುತ್ತೆ, ಬಟ್ ಇದು ಹಲಸಿನಕಾಯಿ ಅಲ್ಲ. ಇದರಲ್ಲಿ ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಒಬ್ಬೊಬ್ರು ಇದ್ರಲ್ಲಿ ಕಬಾಬು ಸಹ ಮಾಡ್ತಾರೆ. ನೋಡಿ, ಇದ್ರ ಮರ ಯಾವ ಥರ ಇರುತ್ತೆ. ಇದ್ರ ಎಲೆ ನೋಡಿ ಒಂಥರ ಎಷ್ಟು ಚೆನ್ನಾಗೈತೆ. ಇದ್ರ ಎಲೆ ನೋಡಿ ಒಂಥರ ಸ್ಟಾರ್ ಥರ ಇದೆ, ಚೆನ್ನಾಗಿ. ಮರ ಎಷ್ಟು ದೊಡ್ಡದಿದೆ ನೋಡಿ. ನೋಡಿ, ಅಲ್ಲೆಲ್ಲ ಕಾಯಿ ಬಿಟ್ಟಿದೆ ನೋಡಿ. ಇದ್ರ ಎಲೆ ಒಂಥರ ಸ್ಟಾರ್ ಸ್ಟಾರ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ಲ. ಇದೆ ಈ ಗುಜ್ಜಿಕಾಯಿ. ಇದು ನೋಡಿ ಇನ್ನು ಚಿಕ್ಕದು. ಬಂದೆ ಬಂದೆ ಅಂತ ಹೇಳು. ನೋಡಿ, ಹೋಗೋಣ. ನೋಡಿ, ಅಲ್ಲೆಲ್ಲ ಬಿಟ್ಟಿದೆ. ನೀನು ಹೋಗಿ, ನಾನು ಬರ್ತೀನಿ. ಆ ಹ್ಮ್ ಹ್ಮ್ ತುಂಬ ಬಿಡುತ್ತೆ. ಇನ್ನು ಇವಾಗ ಸ್ಟಾರ್ಟ್ ಆಗಿರೋದಿದು. ಸೊ ಅದಕ್ಕೆ ಇಷ್ಟೇ ಇಷ್ಟಿರೋದು. ಒಂದು ನೂರು ಕಾಯಿ ಬಿಡುತ್ತೆ ಒಂದು ಮರ. ತುಂಬ ಬಿಡುತ್ತೆ ಗುಜ್ಜಿಕಾಯಿ.